ಜನರಲ್ಲಿ ರೋಚಕತೆಯನ್ನು ಉಂಟು ಮಾಡುವ ಮತ್ತು ಜನರನ್ನ ಮೆಚ್ಚಿಸುವ ನಿಟ್ಟಿನಲ್ಲಿ ಉಪನ್ಯಾಸ ಮಾಡದೆ ವಾಸ್ತವ ಬದುಕಿಗೆ ಅನುಕೂಲವಾಗುವಂತೆ ಜನರು ಒಳ್ಳೆಯ ರೀತಿಯಲ್ಲಿ ಸಮಾಜದಲ್ಲಿ ಜೀವಿಸುವ ನಿಟ್ಟಿನಲ್ಲಿ ಉಪನ್ಯಾಸ ನೀಡುವ ಅಗಾಧ ಜ್ಞಾನ ಪೂಜ್ಯ ಶ್ರೀ ನಿರ್ಭಯಾನಂದ ಸರಸ್ವತಿ ಸ್ವಾಮಿಯವರದ್ದು ಎಂದು ನಿವೃತ್ತ ಕನ್ನಡ ಉಪನ್ಯಾಸಕ ಬಸವರಾಜ್ ಮಸೂತಿ ತಿಳಿಸಿದರು. ಬಿಕೆಜಿ ಕಚೇರಿಯಲ್ಲಿ ತಾಲೂಕು ಕಲ್ಯಾಣ ಕರ್ನಾಟಕ ವಿಕಾಸ ಅಕಾಡೆಮಿ ಆಯೋಜಿಸಲಿರುವ ಭಾರತೀಯ ಸಂಸ್ಕೃತಿ ಉತ್ಸವ 2024 ಅಂಗವಾಗಿ ಆಯೋಜಿಸಲಾಗಿದೆ. ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ ಮಹಾನ್ ಚೇತನ ಶ್ರೀ ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿಯವರು ಸಂಡೂರು ಪಟ್ಟಣಕ್ಕೆ 3 ದಿನಗಳ ಕಾರ್ಯಕ್ರಮದ ನಿಮಿತ್ತ ಆಗಮಿಸುವುದು ನಮ್ಮೆಲ್ಲರ ಸೌಭಾಗ್ಯವೆಂದರು. ಇದೇ ತಿಂಗಳು 24 ಹಾಗೂ 25 ಮತ್ತು 26ರಂದು ಎಸ್ಸಿಎಸ್ ವಿದ್ಯಾಮಂದಿರ ಪಿಯು ಕಾಲೇಜಿನಲ್ಲಿ ಸ್ವಾಮೀಜಿಯವರು ಪ್ರವಚನ ನೀಡುವರು. ತಾಲೂಕಿನ ಜನತೆ ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಬಿ ನಾಗನಗೌಡರು ಮಾಹಿತಿ ನೀಡಿದರು.
ಅನ್ನುವಂಥ ಒಂದು ಕಾರಣಕ್ಕಾಗಿ ಸ್ವಲ್ಪ ಕಾಲೇಜಿನ ವಿದ್ಯಾರ್ಥಿಗಳಿಗೆ, ಸ್ವಲ್ಪ ದೊಡ್ಡ ವಿದ್ಯಾರ್ಥಿಗಳು ಇದ್ರಂತಂದ್ರೆ ಅರ್ಥ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತಾ ಇದೆ ಅನ್ನುವಂಥ ದೃಷ್ಟಿಯಿಂದ ಒಂದು ಎರಡು ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಕಾಲೇಜುಗಳಲ್ಲಿ ಏರ್ಪಡಿಸಬೇಕು ಅನ್ನುವಂಥ ನಿರ್ಧಾರ ಮಾಡಿದೆ.
ಅದೇ SES ವಿದ್ಯಾಮಂದಿರ ಒಂದು.
ಮೊದಲನೇ ದಿವಸ ಆ ಕಾರ್ಯಕ್ರಮ ಏರ್ಪಡಿಸಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹ್ಞೂ
ಯಾಕಂದ್ರೆ ರವಿವಾರ ನೇರವಾಗಿ ಸಾಯಂಕಾಲ 6 ಗಂಟೆಯಿಂದ 8 ಗಂಟೆವರೆಗೆ ಆ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀವಿ ನಾವು.
ಹ್ಞೂ
ಆಮೇಲೆ ಸೋಮವಾರ ಮತ್ತು ಮಂಗಳವಾರ 2 ದಿವಸ 2 ಕಾಲೇಜುಗಳಲ್ಲಿ ಯಾವುದಾದ್ರೂ, ಈಗ ಗೌಡ್ರು ನಾಗನಗೌಡರು ಹೇಳಿದರು, ಒಂದು ಕಾರ್ಯಕ್ರಮ ಅಲ್ಲೇ SS PU ಕಾಲೇಜಿನಲ್ಲಿ ಭಾಳ ಚೆನ್ನಾಗಿದೆ, ಆವರಣ ಭಾಳ ಅಂದ್ರೆ ಭಾಳ ಚೆನ್ನಾಗಿದೆ, ವೇದಿಕೆ ಎಲ್ಲನೂ ರೆಡಿ ಇದೆ.
SCS PU college.
ಮತ್ತು ಅದಕ್ಕೊಂದು 1-1.5 ಅಡಿ ಎತ್ತರದ ಒಂದು ವೇದಿಕೆಯನ್ನು ಸಹಿತ ನಾವು ಮಾಡ್ತಾ ಇದ್ದೀವಿ. ಸ್ವಾಮೀಜಿಗಳು ಅದ್ರ ಮೇಲೆ ಕೂತ್ಕೊಂಡು ಪ್ರವಚನವನ್ನು ನೀಡ್ತಾ ಇದ್ದಾರೆ. ಆಮೇಲೆ ಅತಿಥಿಗಳ ಉಪಸ್ಥಿತಿ ಅನ್ನುವಂಥದ್ದು ಇರ್ತಾ ಇದೆ. ಸುಮಾರು ಒಂದು 500-600 1,000 ಚೇರ್ಗಳನ್ನು ಹೇಳಿದ್ದಾರೆ ನಮ್ಮ ವೀರೇಶ್ ಅವರು. 1000 ಚೇರ್ಗಳನ್ನು, ಒಂದು 500 ಚೇರ್ಗಳನ್ನು ಹಾಕ್ತಾ ಇದ್ದೇವೆ. ಎಷ್ಟು ಜನರು ಕೂಡ್ಲಿಕ್ಕೆ ಸಾಧ್ಯ ಆಗುತ್ತೆ ಕೂಡಲಿ, ಮತ್ತು ಬಂದಾಗ ಆ ಚೇರ್ಗಳನ್ನು ಹಾಕ್ಬೋದು. ಇನ್ನೂ ಇಷ್ಟು ಹೆಚ್ಚಿಗೆ ಜನ ಬಂದು ಸಹಿತ ಏನು ತೊಂದರೆ ಇಲ್ಲ. ಆ ಕಡೆಗೆ ಈ ಕಡೆಗೆ ಜಾಗ ಇದೆ, ಕೂತ್ಕೊಂಡು ನಿಂತ್ಕೊಂಡು ಕಾರ್ಯಕ್ರಮವನ್ನು ಕೇಳ್ಬೋದು. ಈ 2 ದಿನದ ಕಾರ್ಯಕ್ರಮ ಏನಂತಂದ್ರೆ ಅದೇ ಮಕ್ಕಳಿಗೆ ಉಪಯೋಗ ಆಗಲಿ ಅನ್ನುವಂಥ ದೃಷ್ಟಿಯಿಂದ, ಕಾಲೇಜಿನ ಒಂದು ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಲಿ.
ಹೌದು ಹೌದು.
ಯಾಕೆ ಹೇಗೂ ಕರೆಸಿದ್ರೆ ಬರಂಗಿಲ್ಲ ಅವರು, ಭಾಳ ಕಷ್ಟ ಇದೆ. 365 ದಿನಗಳವರೆಗೂ ಅವರು ಬ್ಯುಸಿಯಾಗಿರ್ತಾ ಇದ್ದಾರೆ ನಿಜ ಹೇಳಬೇಕು ಅಂತಂದ್ರೆ. ಅಂಥದ್ದು ಇಲ್ಲಿ ಆಕಸ್ಮಿಕವಾಗಿ ನಮಗೆ ಒದಗಿ ಬಂದಂಥ ಈ ಒಂದು ಅವಕಾಶ ಇದು. ನಿಜ ಹೇಳ್ಬೇಕಂತ ಅಂತಂದ್ರೆ ನಾವು ಪುಣ್ಯವಂತರು ಅಂತ ಹೇಳ್ಬೇಕು ಅಂತ ಹೇಳ್ಬೋದು. ಯಾಕಂದ್ರೆ ನಾನು 3-4 ಸಲ ಅವರ ಒಂದು ಉಪನ್ಯಾಸವನ್ನು ನಾನು ಬೇರೆ ಬೇರೆ ಕಡೆಗೆ ನಾನು ಕೇಳಿದ್ದೀನಿ. ಭಾಳ ಅದ್ಭುತವಾದಂಥ ಉಪನ್ಯಾಸವನ್ನು, ಅದು ವಾಸ್ತವ ಬದುಕಿಗೆ ಅನುಕೂಲ ಆಗುವಂಥ ಒಂದು ಉಪನ್ಯಾಸ, ಅದು ಭಾಳ ಮುಖ್ಯವಾದದ್ದು.
ರೋಚಕತೆಯನ್ನು ಜನರಲ್ಲಿ ರೋಚಕತೆ ಉಂಟು ಮಾಡೋದು, ಜನರನ್ನು ಮೆಚ್ಚಿಸೋದು ಅದು ಹಾಗಲ್ಲ ರೀ. ಜನರನ್ನು ಮೆಚ್ಚಿಸಲಿಕ್ಕೆ ಅವರು ಉಪನ್ಯಾಸವನ್ನು ನೀಡಂಗಿಲ್ಲ. ಜನರು ಒಳ್ಳೆಯ ರೀತಿಯಿಂದ ಈ ಸಮಾಜದಲ್ಲಿ, ಈ ಜಗತ್ತಿನಲ್ಲಿ ಬದುಕಬೇಕು ಅನ್ನುವಂಥ ದೃಷ್ಟಿಯಿಂದ ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ. ಜನರಿಗೆ ಅದು ಸಹಾಯ ಆಗಬೇಕು ಅನ್ನುವಂಥ ಉಪನ್ಯಾಸ ಅವ್ರು ನಿಜ ಹೇಳಬೇಕು ಅಂತಂದರೆ ಅದಕ್ಕೆ ಆ ಮಕ್ಕಳಿಗೂ 2 ದಿವಸ ಉಪಯೋಗ ಆಗಲಿ, ಅವರ ಒಂದು ಲಾಭ ತಟ್ಟಲಿ ಅನ್ನುವಂಥ ದೃಷ್ಟಿಯಿಂದ 2 ಕಾಲೇಜುಗಳಲ್ಲಿ ಈ ಒಂದು ಉಪನ್ಯಾಸ ಕಾರ್ಯಕ್ರಮ.
ಅದು ಬೆಳಗ್ಗೆ ಎಷ್ಟು?
ದಿನ ನಿರೂಪಣೆಯನ್ನು ಕೆ ಕುಮಾರಸ್ವಾಮಿ ಜ್ಞಾನಭಾರತಿ ವಿದ್ಯಾಮಂದಿರ ಅವರು ನಡೆಸಿಕೊಡ್ತಾ ಇದ್ದಾರೆ. ಈ 3 ದಿನ ತಾವು ಪತ್ರಕರ್ತರು ದಯಮಾಡಿ ಆ ಕಾರ್ಯಕ್ರಮದಲ್ಲಿ ಹಾಜರಿದ್ದು ಎಲ್ಲ ಕಾರ್ಯಕ್ರಮದ ವಿವರಣೆಯನ್ನು ನೀವು ಪ್ರಸಾರ ಮಾಡಿದರೆ ಹೆಚ್ಚೆಚ್ಚು ಜನ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ನಿಮ್ಮ ಬೆಂಬಲ ನಮಗೆ ಭಾಳ ಅವಶ್ಯಕತೆ ಇದೆ. ಹಾಗಾಗಿ ಇದು ಒಂದು ಸುವರ್ಣ ಅವಕಾಶ. ಯಾಕಂದರೆ ಇಂಥ ಸ್ವಾಮೀಜಿಗಳು ಉಪನ್ಯಾಸ ಏರ್ಪಡಿಸ್ತಿರೋದು ಇದೇ ಫಸ್ಟ್ ಟೈಮ್ ಇಲ್ಲಿ, ಅದು ಪಬ್ಲಿಕ್ಕಾಗಿ ಏರ್ಪಡಿಸ್ತಿರೋದು. ಅದು
ಸ್ಥಳ.
ಸ್ಥಳ ಮತ್ತು ಅದು
S Vidyamandira.
SAS Vidyamandira PU college Sandur ಈ ಆವರಣದಲ್ಲಿ ಅಲ್ಲಿ ಮಾಡ್ತಾ ಇದ್ದೇವೆ. ನೀವೆಲ್ಲರೂ ದಯಮಾಡಿ ಅವತ್ತು 3 ದಿನವೂ ಆ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸೋದ್ರ ಜೊತೆಗೆ ಕಾರ್ಯಕ್ರಮದ ಪೂರ್ಣ ವರದಿಯನ್ನು ತಮ್ಮ ಪತ್ರಿಕೆಗಳಲ್ಲಿ ಪ್ರಸಾರ ಮಾಡಿ ಈ ಕಾರ್ಯಕ್ರಮದ ಯಶಸ್ವಿ ನೀವೆಲ್ಲರೂ ಕೈ ಜೋಡಿಸ್ಬೇಕಂತ ಸಮಿತಿ ಪರವಾಗಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಸಂಗೀತ ಶುರುವಾಗುತ್ತೆ. ಸಂಗೀತ ಆದಮೇಲೆ ಪ್ರವಚನ ಶುರುವಾಗುತ್ತೆ. ಮೊದಲನೇ ದಿನ ಗೌರವ ಉಪಸ್ಥಿತಿಯಾಗಿ ಜಗದೀಶ್ ಬಸಾಪುರ ಕಾರ್ಯದರ್ಶಿಗಳು ಸಂಡೂರು ಶಿಕ್ಷಣ ಸಂಸ್ಥೆಯವರು ಇರ್ತಾರೆ. ಅದರ ಜೊತೆಗೆ ನಮ್ಮ ಗುರುಗಳಾದಂಥ ನಿವೃತ್ತ ಕನ್ನಡ ಉಪನ್ಯಾಸಕರಾಗಿರುವಂಥ ಬಸವರಾಜ ಮಸೂತಿ ಸಾರ್ ಅವರು ಇರ್ತಾರೆ. ಅದ್ರ ಜೊತೆಗೆ ನಾನು ನಾಗನಗೌಡ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಇವರು ಅಲ್ಲಿ ಉಪಸ್ಥಿತಿ ಇರ್ತಾರೆ. ಅವತ್ತಿನ ಸಂಗೀತ ಕಾರ್ಯಕ್ರಮವನ್ನು ವೆಂಕಟೇಶ್ ಮತ್ತು ಕೆ ಉಮೇಶ್ ಆಚಾರ್ಯ ಅವರು ನಡೆಸಿಕೊಡ್ತಾರೆ. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಅವತ್ತು ಬಸವರಾಜ್ ಬಣಕಾರ್ ಅವರು ಮಾಡ್ತಾ ಇದ್ದಾರೆ. ಇನ್ನು ಎರಡನೇ ದಿನ 25/11/2024 ಸೋಮವಾರ ಸಾಯಂಕಾಲ 6 ಗಂಟೆಯಿಂದ 8 ಗಂಟೆವರೆಗೆ ಮತ್ತು ಅದೇ ಸಂಗೀತ ಕಾರ್ಯಕ್ರಮವನ್ನು ಅವತ್ತು ಪೂಜ್ಯ ಶ್ರೀ ಸ್ವಾಮಿ ಸುವೇದಾನಂದ ಜಿ ಅವರು ಅಧ್ಯಕ್ಷರು ಶ್ರೀ ರಾಮಕೃಷ್ಣ ಗೀತಾಶ್ರಮ ಹೊಸಪೇಟೆ ಅವರು ಅವತ್ತು ಪೂರ್ತಿ ಸಂಗೀತ ಕಾರ್ಯಕ್ರಮವನ್ನು ಅವ್ರು ನೀಡ್ತಾ ಇದ್ದಾರೆ. ಅವ್ರ ಜೊತೆಗೆ ಸಾಥಿಯಾಗಿ ಕೆ ಉಮೇಶ್ ಅವರು ಇರ್ತಾರೆ. ಅವತ್ತು ಗೌರವ ಉಪಸ್ಥಿತಿಯಾಗಿ ಖ್ಯಾತ ನಾಡಿನ ಕಲಾವಿದರು, ಚಿತ್ರಕಲಾವಿದರಾಗಿರುವಂಥ ನಾಡೋಜ ಶ್ರೀ VT Kale ಅವರು ಇರ್ತಾರೆ. ಅದರ ಜೊತೆಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂಥ ಡಾಕ್ಟರ್ IR ಅಕ್ಕಿ ಸಾರ್ ಅವರು ಇರ್ತಾರೆ. ಅದೇ ರೀತಿ ಪುರಸಭೆಯ ಮುಖ್ಯಾಧಿಕಾರಿಯಾಗಿರುವಂಥ ಕೆ ಜಯಣ್ಣ ಅವರು ಅವತ್ತಿರ್ತಾರೆ. ಅವತ್ತಿನ ಕಾರ್ಯಕ್ರಮದ ನಿರೂಪಣೆಯನ್ನು ಜಿ ವೀರೇಶ್ ಕಾರ್ಯದರ್ಶಿಗಳು ಕನ್ನಡ ಸಾಹಿತ್ಯ ಪರಿಷತ್ ಅವರು ನಡೆಸಿಕೊಡ್ತಾ ಇದ್ದಾರೆ.
ಇನ್ನು ನಾಲ್ಕನೇ ದಿನ, ಮೂರನೇ ದಿನ 26/11/2024 ಮಂಗಳವಾರದಂದು ಅವತ್ತು ಗೌರವ ಉಪಸ್ಥಿತಿ, ಅವತ್ತು ಕಾರ್ಯಕ್ರಮದ ಗೌರವ ಉಪಸ್ಥಿತಿಯಾಗಿ ಮಾನ್ಯ ತಹಸೀಲ್ದಾರರು ಜಿ ಅನಿಲ್ ಕುಮಾರ್ ಸರ್ ಅವರು ಇರ್ತಾರೆ. ಅದರ ಜೊತೆಗೆ ಮಾನ್ಯ ಶ್ರೀ ಎಚ್ ಷಡಾಕ್ಷರಯ್ಯ ಕಾರ್ಯನಿರ್ವಹಣಾಧಿಕಾರಿ ಸಂಡೂರವರು ಹಾಗೂ ನಿವೃತ್ತ ಉಪನ್ಯಾಸಕರು ಮತ್ತು ಗುರುಗಳಾಗಿರುವಂಥ CM Siggav sir ಅವರು ಗೌರವ ಉಪಸ್ಥಿತಿಯನ್ನು ವಹಿಸ್ತಾರೆ. ಅವತ್ತಿನ ಸಂಗೀತವನ್ನು ಶ್ರೀಮತಿ ಸಹನಾ ಶಾಸ್ತ್ರಿ ಸಂಡೂರು ಹಾಗೂ ಕೆ ಕೊಟ್ರೇಶ್ JSW ಅವರಿಗೆ ಇಬ್ಬರಿಗೆ ಸಾಥಿಯಾಗಿ ಕೆ ಉಮೇಶ್ ಅವರು ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಡ್ತಿದ್ದಾರೆ. ಈ 3 ದಿನವೂ ಕಾರ್ಯಕ್ರಮಕ್ಕೆ ತಾವು.
ಕಾರ್ಯಕ್ರಮ.